ಕೇಂದ್ರಾಡಳಿತ ಪ್ರದೇಶ ಜಮ್ಮು ಕಾಶ್ಮೀರದ ಯುವಜನ ಸೇವೆಗಳು ಹಾಗೂ ಕ್ರೀಡಾ ಇಲಾಖೆ ಕತುವಾದಲ್ಲಿ ವಲಯ ಕ್ರೀಡಾಕೂಟ ಆಯೋಜಿಸಿತ್ತು. ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಂತರ್ಶಾಲಾ ವಲಯ ಮಟ್ಟದ ಕ್ರೀಡಾ ಪಂದ್ಯಗಳಲ್ಲಿ ಪಾಲ್ಗೊಂಡಿದ್ದರು.
जिसमें हर
ಹದಿನಾಲ್ಕು ವರ್ಷದೊಳಗಿನ ಹಾಗೂ ಹದಿನೇಳು ವರ್ಷದೊಳಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆಯೋಜಿಸಲಾಗಿದ್ದ ಕ್ರೀಡಾಕೂಟದಲ್ಲಿ ಉತ್ಸಾಹದಿಂದ ಯುವಜನರು ಪಾಲ್ಗೊಂಡಿದ್ದರು ಎಂದು ವಲಯ ದೈಹಿಕ ಶಿಕ್ಷಣಾಧಿಕಾರಿ ಸುಚರಿತಾ ಮೆಹ್ತಾ ಹೇಳಿದ್ದಾರೆ.
प्लेयर होता है उसको वैसे भी वो फिजिकली फिट ही होता है, उनको इतनी प्रॉब्लम नहीं होती। और ये टूर्नामेंट हमारी थर्टी को शुरू हुई थी, जिसमें हमने खो खो, कबड्डी, वॉलीबॉल और एथलेटिक हुई है। अभी कल ही खत्म हुई है हमारी एथलेटिक, उसमें तो सारे इवेंट थे हमारे ट्रैक।